ನಿಲ್ಸು ನಿಲ್ಸು ನಿಲ್ಸು. Play play.
ರಾಜ್ಯದಲ್ಲಿ ಜಾತಿ ಗಣತಿ ವೇಗ ಪಡ್ಕೊಂಡಿದೆ, ನಲವತ್ತು ಲಕ್ಷ ದಾಟಿದೆ. ನಿನ್ನೆ ಆಕ್ಚುಲಿ ಮೊನ್ನೆಯಿಂದ ಶುರುವಾಗಿದೆ ಅದು ವೇಗ ಪಡ್ಕೊಳ್ಳೋಕೆ. ಏನೋ ಸರ್ವರ್ ಪ್ರಾಬ್ಲಮ್ ಇತ್ತಂತೆ.
ಏನು ವೇಗ ಪಡೆಯೋದು ಅಂದ್ರೆ ಸುಮ್ಮನೆ ಅವ್ರವರೇ ಬರ್ಕೊಂಡು ಹೋಗ್ಬಿಟ್ರೆ ಎಷ್ಟು ಬೇಕಾದ್ರೂ ವೇಗ ಆಗುತ್ತೆ.
ಇಲ್ಲ ಸರ್, ಸರ್ವರ್ದೇನೋ ಪ್ರಾಬ್ಲಮ್ ಆಗಿತ್ತಂತೆ, ಅದನ್ನು ಕ್ಲಿಯರ್.
ಭಾಳ ಕಡೆ ದೂರ ಬರ್ತಾ ಇರೋದು ನೋ ಸಮೀಕ್ಷೆ ಪಮೀಕ್ಷೆ ಬರ್ಕೊಂಡು ಬರ್ಕೊಂಡು ಹೋಯ್ತಾ ಇದಾರಂತೆ ಅವ್ರವ್ರೆ.
ಹೇಳ್ಬೇಕು ನೀವೆಲ್ಲ ಇದನ್ನ. ಸತ್ಯ ಹೇಳ್ರಿ, ಸುಳ್ಳು ಹೇಳಕ್ ಹೋಗ್ಬೇಡಿ.
ಯಾವ ಬೋಳಿ ಮಗ ಹೇಳ್ದ?
ಓ ಟಿ ಪಿ ಇಟ್ಟಿರೋದ್ರಿಂದ ಮಾಡೋಕ್ಕಾಗಲ್ಲ ಅಂತ ಸರ್.
ಯಾವನೋ ಗೊತ್ತು ಯಾವ ಟಿ ಪಿನ.
ಎಸ್, ಇನ್ನು ಅಪಾರ್ಟ್ಮೆಂಟ್ ನಿವಾಸಿಗಳೇನೋ ಸಮೀಕ್ಷೆಗೆ ಸಹಕಾರ ಕೊಡ್ತಾ ಇಲ್ಲ ಅಂತೆ. ಇನ್ನು ಉತ್ತರ ಭಾರತದಿಂದ ವಲಸೆ ಬಂದವರು ಮತ್ತೆ ಉತ್ತರ ಕರ್ನಾಟಕದ ಜನ ಬೆಂಗಳೂರಿನಲ್ಲಿರೋರು ಯಾರು ಸಹಕಾರ ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಮೂರನೇ ತಾರೀಕಿಂದ, ಅಕ್ಟೋಬರ್ ಮೂರನೇ ತಾರೀಕಿಗಿಂದ ಬೆಂಗಳೂರಿನಲ್ಲಿ ಸರ್ವೆ ಆಗುತ್ತೆ. ಈ ಬಗ್ಗೆ ನೀವು ಬಹಿಷ್ಕಾರ ಹಾಕಿ ಅಂತ ಬಿಜೆಪಿ ಅವ್ರ ಕ್ಯಾಂಪೇನ್ ಜೋರಾಗ್ತಾ ಇದೆ. ಇತ್ತ ಅಖಿಲ ಭಾರತ ವೀರಶೈವ ಮಹಾಸಭಾ ಕೂಡ ಒಂದು ಜಂಟಿ ಸುದ್ದಿಗೋಷ್ಠಿ ಮಾಡಿಬಿಟ್ಟು ಸರಿಯಾಗಿ ತರಬೇತಿ ಕೊಟ್ಟಿಲ್ಲ, ಒತ್ತಡದಲ್ಲಿದ್ದಾರೆ, ಅವ್ರ ಪಾಡಿಗೆ ಅವರೇ ತುಂಬಿಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಆ ಕಡೆಗೆ. ಸೊ ಇವೆಲ್ಲವೂ ಕೂಡ ಬೆಳವಣಿಗೆಗೆ ಬಂದಿದೆ.
ಈ
ಸಮೀಕ್ಷೆ ನಡೆಸ್ತಕ್ಕಂಥವ್ರಿಗೆ ಕೆಲವರಿಗೆ ಸರಿಯಾದ ರೀತಿ ಮಾಹಿತಿ ಇಲ್ಲ. ತಾನು ಒಕ್ಕಲಿಗ ಜಾತಿ ಅಂತ ತಿಳಿಸಿದಾಗ ಒಕ್ಕಲಿಗ ಜಾತಿ ಇದರೊಳಗೆ ಇಲ್ಲ, ಇದರೊಳಗೆ ಇರ್ತಕ್ಕಂಥದ್ದು ರೆಡ್ಡಿ ಒಕ್ಕಲಿಗ, ಮೊರಸೊಕ್ಕಲಿಗ ಅಂತಿದೆ, ನೀವು ಯಾವ ಒಕ್ಕಲಿಗ ಅಂತ ಹೇಳಿ ಅಂತ ಕೇಳ್ತಾರೆ. ತಾವೇ ಅದನ್ನ
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ರೆಡಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಬೇಗ ಮುಗಿಸೋ ಉದ್ದೇಶದಿಂದ.
ಅದು ಒಕ್ಕಲಿಗ ಕ್ರಿಶ್ಚಿಯನು, ಲಿಂಗಾಯತ ಕ್ರಿಶ್ಚಿಯನ್ ಇವನ್ ಮಾತ್ರ ತೆಗೆದ್ಬಿಟ್ಟು ಒಕ್ಕಲಿಗರಲ್ಲಿ ಡಿವೈಡ್ ಮಾಡ್ಕೊಂಡು ಹಾಕೊಳ್ತಾ ಇದ್ದಾರೆ. ಲಿಂಗಾಯತರಲ್ಲೂ ಕೂಡ ಡಿವೈಡ್ ಮಾಡ್ಕೊಂಡು
ಅದನ್ನು ಒಕ್ಕಲಿಗರು ಬೇಡ ಅಂತ ಹೇಳಬೇಕಿತ್ತು.
ಯಾವಾಗಲೇ ಧ್ವನಿ ಎತ್ತಬೇಕಾಗಿ
ಅವು ಹೇಳ್ಬೇಕಿತ್ತು, ಕಿತ್ ಬಿಸಾಕ್ರಿ, ಬರ್ಸಿದ್ರೆ ಎಲ್ಲರೂ ಒಕ್ಕಲಿಗರು ಗೌಡ್ರು ಅಂತ ಬರ್ಸಿ ಸಾಕು ಅಂತ ಅಷ್ಟೇ ಹೇಳ್ಬೇಕಿತ್ತು.
ಅಷ್ಟೇ ಇರಬೇಕು ಅಂತ.
ಅವ್ರು ಹೇಳದಿದ್ರೆ ನಾವೇನು ಮಾಡೋಕ್ಕಾಗತ್ತೆ ಅದಕ್ಕೆ?
ಲಿಂಗಾಯತರಲ್ಲಿ ಮೂವತ್ತು ಮಾಡಿಟ್ಟಿದ್ದಾರೆ ಸರ್, ಮೂವತ್ತು ಇದಾವ
ಲಿಂಗಾಯತರು ಹೇಳ್ಬೇಕಿತ್ತು. ಈ ಡೇಟಾ ಎಲ್ಲ ರಾಜಕಾರಣಿಗಳಿಗೆ ಬೇಕು, ಇವರಿವರ ರಾಜಕೀಯ, ಅದಕ್ಕೆ ತಕ್ಕಂತೆ ಅವ್ರವ್ರು ಆಟ ಆಡ್ತಿದ್ದಾರೆ ಎಲ್ಲರೂ.
ಅನುಕೂಲಕ್ಕೆ ಮಾಡ್ಕೊಂಡು ಅದಕ್ಕೆ ಉಪಜಾತಿಗಳನ್ನು ಕೇಳ್ತಾ ಇರೋದು.
ಹಾಂ ಸರಿ, ಇನ್ನು ಯಾರಿಗೆ ಬೇಕೋ ಅವ್ರು ಕೊಡಿ, ಯಾರಿಗೆ ಬೇಡವೋ ಕೊಡಬೇಡಿ.
ಕಡ್ಡಾಯ ಅಂತೇನಿಲ್ಲ ಅದು.
ಯಾವ ಕಡ್ಡಾಯನೂ ಇಲ್ಲ. ಯಾವನಾದ್ರೂ ಎದುರ್ಸಕ್ ಗಿದರ್ಸಕ್ ಟ್ರೈ ಮಾಡಿದ್ರೆ ಮೂತಿ ಹೊಡೆದು ಬಿಡ್ತೀನಿ ಅಂತೇಳಿ.
ಹಾಗಿದ್ರೆ
ಹೊಡ್ದ ಅಂದ್ರೆ ಊಟ ಊಟ ಮಾಡ್ಬೇಕಂಗೆ ಹೊಡ್ದೆ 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 ಹೊಡ್ದೆ.
ಶಿಕ್ಷಕರಿಗೆಲ್ಲ ನೋಟಿಸ್ ಕೊಟ್ಬಿಟ್ಟು ಎಲ್ಲ ಮಾಡಿ ಹಾಂ ಕೊಡೋರಿಗೆಲ್ಲ
that is survey ಮಾಡೋವ್ರಿಗೆ, ಕೊಡೋರ್ಗಲ್ಲ. ಯಾವನೂ ನಿಮ್ಮನ್ನು ಫೋರ್ಸ್ ಮಾಡೋಂಗಿಲ್ಲ. ಮತ್ತಲ್ಲಿ ಅರವತ್ತಾರು ಕ್ವಶನು, ಎಂಬತ್ತಾರು ಕ್ವಶನು, ಸಾವಿರದ ಮೂವತ್ತ್ನಾಲ್ಕು ಕ್ವಶನು ಇದ್ದರೆ ಆರಕ್ಕೂ ಐದಕ್ಕೂ ಕೊಟ್ಟು ಇಷ್ಟೇ ಕೊಡೋದು, ಖಾಲಿ ಮಾಡೋ ಜಾಗ ಅಂತ ಬೇಕಾದ್ರೂ ಹೇಳ್ಬೋದು ನೀವು, ನಿಮ್ಮಿಷ್ಟ.
ಅವ್ರಿಚ್ಛೆ.
ಅವ್ರು ಹೇಳ್ಗಿಳಿದ್ದನ್ನೆಲ್ಲ ಕೊಡಕ್ಕೆ ಬರಲ್ಲ ಇಲ್ಲಿ. ಸರ್ವೇನೇ ಬೇಡ ಅಂದ್ರೆ ನನಗೆ ಬೇಡ, ಖಾಲಿ ಮಾಡೋ ಜಾಗ ಅಂತಾನಿ ಅಷ್ಟೇ. ಬೇಡ ಅನ್ಸಿದ್ರೆ ನಿಮಗೆ ಬಿಟ್ಟಿದ್ದಿದ್ದು.
ಎಸ್,
ಜಾತಿ ಗಣತಿ ಆರಂಭಗೊಂಡು ಇವತ್ತಿಗೆ ಎಂಟು ದಿನ. ರಾಜ್ಯದ ನಾನಾ ಕಡೆ ಸರ್ವರ್ ಸಮಸ್ಯೆ ಡ್ಯಾಶ್ ಡ್ಯಾಶ್. ಚಿತ್ರದುರ್ಗ ಸಮೀಕ್ಷೆಗೆ ಗೈರಾದ ಅರವತ್ತೆಂಟು ಸಿಬ್ಬಂದಿಗೆ ಜಿಲ್ಲಾಡಳಿತ ನೋಟಿಸ್ ಕೊಟ್ಟು ಶಿಸ್ತಿನ ಕ್ರಮಕ್ಕೆ ಮುಂದಾಗಿದ್ದಾರಂತೆ. ನೋಟಿಸ್ ಕೊಡಿ, ಆಮೇಲೆ ಅವ್ರದನ್ನು ಕೋರ್ಟ್ಗೆ ತಗೊಂಡು ಹೋಗಿ ಯಾರು ಒಬ್ರು. ಹಾ, ನೀವು ನಾನು ಸರ್ವೆ ಮಾಡುವುದು part of my teaching job, ಅದು ಕಂಪಲ್ಸರಿ ಆಗತ್ತಾ, ಶಿಕ್ಷೆ ವ್ಯಾಪ್ತಿಗೆ ಬರುತ್ತಾ, ತಗೊಂಡು ಹೋಗಿ ನೋಡೋಣ ಯಾರು ಒಬ್ರು. ರಾಯಚೂರಿನಲ್ಲಿ ಅಂಗನವಾಡಿ ಕಾರ್ಯ ಅಂಗನವಾಡಿ ಕಾರ್ಯಕರ್ತರಿಗೆ ಅಯೋಗ್ಯ ಸರ್ಕಾರಗಳಿಗೆ ದುಡ್ಡು ಕೊಡಕ್ಕಾಗಲ್ಲ. ನೂರು ರೂಪಾಯಿ, ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ ಚಿಲ್ಲರೆ ಕಾಸು ಬಿಸಾಕ್ತಾರೆ ಅಯೋಗ್ಯರು ಸರ್ಕಾರದಲ್ಲಿ. ಈ ದುಡಿಸ್ಕೊಳ್ಳೋಕೆ ವಜಾ ಬೇರೆ ಅಂತ. ಇಲ್ಲಿ ಕೋಟ್ಯಾಂತರ ರೂಪಾಯಿ ಅಲ್ಲೆಲ್ಲ ಬಂದಿದೆ ಕಾಂಟ್ರಾಕ್ಟರ್ಗಳು ಕ್ಲಬ್ ಯಾರೋ ಹೇಳಿದಾನೆ ಡಬಲ್ ಆಗೋಗಿದೆ ಭ್ರಷ್ಟಾಚಾರ ಕಾಂಗ್ರೆಸ್ ಸರ್ಕಾರದಲ್ಲಿ ಈಗ ಅಂತ. ಅಂದ್ರೆ ಬಿ ಜೆ ಪಿದು ಡಿ ಕೆ ಶಿವಕುಮಾರ್ Siddaramaiah ನಂಬೋದೇ ಆದರೆ ಫಾರ್ಟಿ ಪರ್ಸೆಂಟು, ಡಬಲ್ ಅಂದ್ರೆ ಎಂಬತ್ತು ಪರ್ಸೆಂಟು.
ಎಂಬತ್ತು
ಏ ಹಂಡ್ರೆಡ್ ಮಾಡ್ರಪ್ಪ ರೆಕಾರ್ಡು ಮಾಡ್ರಿ ಮಾಡ್ರಿ ಹೇಳ್ತೀನಿ ನೀವು.
ಸೆಂಚುರಿ ಆಗ
ನಾನೇ ನಿಂತು ವಿಧಾನಸೌಧದ ಮೆಟ್ಲ ಮೇಲೆ ಒಂದು ಟ್ರೋಫಿ ಕೊಡ್ತೀನಿ.
ಯಾವ ಟ್ರೋಫಿ ಸರ್?
ಯಾವ್ದಾರು ಒಂದು ಟ್ರೋಫಿ ಕೊಡೋಣ ಅವ್ರ ಕೈಗೆ.
ಕೊಡ್ಬೇಕಲ್ಲ ಈಗ, ಸೆಂಚುರಿ ಹೊಡೆದಿರೋರು ಭ್ರಷ್ಟಾಚಾರದಲ್ಲಿ ಸೆಂಚುರಿ ಅಂತ ಹೇಳಿ.
ಸೆಂಚುರಿ ಹೊಡೆದಾಗ ಹಾಂ. ಈಗ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಹೋಗಿ ಕ್ರಮ ಅಂತೆ. ಆಹಾ, ಏನು ವೀರಾದಿ ವೀರ ಶೂರಾದಿ ಶೂರು, ನಾಚಿಕೆ ಇಲ್ಲದೆ ಇರೋರ್ಗು ನೆಟ್ಟಗೆ ಸಂಬಳ ಕೊಡಕ್ಕೆ ಯೋಗ್ಯತೆ ಇಲ್ಲ, ಕ್ರಮ ತಗೋತಾರಂತೆ ಕ್ರಮ. ಇವ್ರು ಮಾತ್ರ ವಿಧಾನಸೌಧದಲ್ಲೋ ಇನ್ನೊಂದು ಕಡೆನೋ ಟೆಂಡರ್ಗಳಲ್ಲಿ ಕೂತ್ಕೊಂಡು ದುಡ್ಡು ಹೊಡ್ಕೊಂಡು ತಿನ್ಕೊಂಡು ಬಿದ್ದಿರ್ತಾರೆ ಕೋಟ್ಯಾಂತರ ರೂಪಾಯಿಗಳನ್ನ. ಚಡಗಳಂತಂದು ಅದಕ್ಕೆ ಹೇಳೋದು, ಜನ ರೊಚ್ಚಿ ಗೆದ್ದಿದ್ದ ದಿನ ಮಾತ್ರ ನಾನು ನೋಡ್ತೀನೋ ಇಲ್ವೋ ನಂಗೆ ಗೊತ್ತಿಲ್ಲ, ನನ್ನ ಕಣ್ಣಲ್ಲಿ ಏನಾಗತ್ತೆ ಈ ಲೂಟಿ ಹೊಡೆದಿರೋ ಗಿರಾಕಿಗಳದ್ದು ಅಂತ ಬಡ್ದಾಕ್ಬಿಡ್ತಾರೆ ಅವತ್ತು. ಹೇಳಿದೀನಿ, ನೋಡ್ತಾ ಇರಿ ನಿಮಗೆ.
ಇನ್ನು ಮಹಾರಾಷ್ಟ್ರದ ಘಟ್ಟ ಪ್ರದೇಶದಲ್ಲಿ ಮಳೆ ಅಬ್ಬರ ಜೋರಾಗಿದೆ. ಉತ್ತರ ಕರ್ನಾಟಕದ ಕಲಬುರಗಿ, ರಾಯಚೂರು, ಯಾದಗಿರೆಲ್ಲ ಜೋರಾಗಿ ಸಮಸ್ಯೆ ಆಗಿದೆ. ನಾಳೆಯಿಂದ ಸಿಎಂ Siddaramaiah ಕೂಡ ವೈಮಾನಿಕ ಸಮೀಕ್ಷೆಯನ್ನ ಮಾಡಲಿದ್ದಾರೆ.
ಓ, ನಾಳೆಯಿಂದನಾ ಸಮೀಕ್ಷೆ?
ನಾಳೆಯಿಂದ ಸರ್.
ಇದೆಲ್ಲ ಸ್ಟಾರ್ಟ್ ಆಗಿ ಒಂದು ವಾರ ಆಯಿತು. ಅಲ್ಲಿ ಡಿಸ್ಟ್ರಿಕ್ಟ್ ಮಿನಿಸ್ಟ್ರುಗಳಾರು ಇದ್ದಾರಾ?
ಅಲ್ಲ, ಇವ್ ಯಾ ಅವ್ರು ಹೋಗಿದ್ರೆ ಸಿ ಎಂ ಯಾಕೆ ಹೋಗೋ ಪರಿಸ್ಥಿತಿ ಬರ್ತಿತ್ತು ಸರ್.
ಹೋಗಿಲ್ವಾ ಡಿಸ್ಟ್ರಿಕ್ಟ್ ಮಿನಿಸ್ಟ್ರುಗಳು? ಏ ಇಲ್ಲ, ಹೋಗಿರ್ತಾರೆ.
ಕಲಬುರಗಿಯಲ್ಲಿ ಮಾತ್ರ ಖರ್ಗೆ ಅವ್ರು ಕಾಣಿಸ್ಕೊಳ್ತಾ ಇದ್ದಾರೆ sir.
Kharge is not district minister ರೀ.
ಅಲ್ಲ ಅಲ್ಲ, ಅಲ್ಲಿದೆ ಸರ್ ಕಲಬುರಗಿ.
ಯಾರು? ಯಾವ ಖರ್ಗೆ? ಜೂನಿಯರು.
ಹ್ಞೂ, ಜೂನಿಯರ್ ಸರ್. ಅವ್ರು ಓಡಾಡ್ತಿದ್ರೆ ಅವ್ರೇನೋ ಪತ್ರ ಬರಿತೀನಿ ಅಂತ ಹೇಳ್ತಿದ್ದಾರೆ,
ಈ ನಾಲ್ಕು ಜಿ ಅವರಲ್ರಿ, ಅದು ಸೀನಿಯರ್ ಇರಬೇಕು. ಕೇಂದ್ರಕ್ಕೆ ಪತ್ರ ಬರೀತೀನಿ ಸೀನಿಯರು, ನೀವು ನೋಡಿಲ್ಲ ಕರೆಕ್ಟಾಗಿ ಯಾವ್ದು.
ಕೇಂದ್ರಕ್ಕೆ ಪತ್ರ ಬರಿತೀನಿ.
ಅಯ್ಯೋ ದೇವರೇ, ನೀನು ಇದ್ದರೆ ಇಂಥ ಜನ್ಮ ಪಾಪಿಗೂ ಕೊಡಬೇಡ.
ಈ ನಾಲ್ಕು ಜಿಲ್ಲೆನಲ್ಲಿ ರಾಜ್ಯ ಸರ್ಕಾರ ಸರ್ವೆ ಹೆಂಗೆ ಮಾಡ್ತೀರಿ ಈಗ? ಯಾದಗಿರಿ, ಕೊಪ್ಪಳ, ರಾಯಚೂರು, ಗುಲ್ಬರ್ಗ ಮತ್ತು ಬೀದರ್ನಲ್ಲಿ ಸರ್ವೆ ಹೆಂಗೆ ಮಾಡ್ತೀರಿ ನಿಮ್ಮ ಜಾತಿ ಸರ್ವೇನ ಈ ಪರಿಸ್ಥಿತಿ ಇಟ್ಕೊಂಡು?
ಅದು ನೀವು ಕೇಳಂಗಿಲ್ಲ ಅದು.
ಹೆಂಗೆ ಎಂಟನೇ ತಾರೀಕಲ್ಲಿ ಹೆಂಗೆ ಕ್ಲೋಸ್ ಮಾಡ್ತೀರಿ? ಅಲ್ಲಿ ಹೆಂಗೆ ಕ್ಲೋಸ್ ಮಾಡ್ತೀರಿ? ಅಲ್ಲಿ ಅಲ್ಲಿ ಹೆಂಗೆ ಮಾಡ್ತೀರಿ ಸರ್ವೇನ?
ಪಾಪ ಅವರೆಲ್ಲ ನಿರಾಶ್ರಿತರಾಗಿದ್ದಾರೆ, ಬೇರೆ ಕಡೆಗೆ ಶಿಫ್ಟ್ ಮಾಡಿರ್ತಾರೆ ಅವ್ರನ್ನ.
ಹಾಂ, ಇಲ್ಲ, ಈ ಪರಿಸ್ಥಿತಿನಲ್ಲಿ ಸರ್ವೆ ಹೆಂಗೆ ನಡೆಯುತ್ತಲ್ಲಿ?
ಶಿಕ್ಷಕರು ಹೋಗೋಕ್ಕಾಗಲ್ಲ.
ನಾವು ನುಡಿದಂತೆ ನಡೀತಾ ಇದ್ದೇವೆ ಅಂತಕ್ಕಂಥದ್ದು ನಮ್ಮ ಕಾರ್ಯಕ್ರಮಗಳೇ ಅವಕ್ಕೆ ಸಾಕ್ಷಿ ಅಂತಕ್ಕಂಥದ್ದನ್ನು ತಿಳಿಸಲಿಕ್ಕೆ ಬಯಸ್ತೇನೆ.